ವೀಕ್ಷಕರೇ, ಇವತ್ತು ನಮ್ಮ ಜೊತೆಗಿದ್ದಾರೆ ಜಯಶ್ರೀ ಮೇಡಮ್ ಅವರು. ಗೋಣಿಕೊಪ್ಪದಲ್ಲೇ ಹುಟ್ಟಿ ಬೆಳೆದು ಇಲ್ಲೇ ಶಿಕ್ಷಕ ವೃತ್ತಿಯನ್ನು ಮಾಡೋದ್ರೊಟ್ಟಿಗೆ ಇಲ್ಲೇ ಶಿಕ್ಷಣವನ್ನು ಪಡೆದು ಇವತ್ತು ಶತಮಾನೋತ್ಸವ ಸಂಭ್ರಮನ ಅವರು ಕಣ್ತುಂಬಿಕೊಳ್ಳೋಕ್ಕೆ ಕಾತರರಾಗಿದ್ದಾರೆ. ನಮ್ಮ ಜೊತೆಗಿದ್ದಾರೆ ಜಯಶ್ರೀ ಮೇಡಮ್. ಸಾಕಷ್ಟು ವಿಚಾರಗಳನ್ನು ಮಾತಾಡೋಣ ಕಾರ್ಯಕ್ರಮಕ್ಕೆ. ಸರ್ ಮೇಡಮ್, ತಾವು ಗೋಣಿಕೊಪ್ಪದಲ್ಲೇ ವಾಸ,
ನಮಸ್ತೆ ಸರ್. ಹೌದು ಸರ್, ನಾವು ಹುಟ್ಟಿದ್ದು ಇಲ್ಲೇ, ನಮ್ಮ ತಂದೆಯವರು ಹುಟ್ಟಿದ್ದು ಇಲ್ಲೇ, ನಾವು ಹುಟ್ಟಿದ್ದು ಇಲ್ಲೇ, ನಾವು ಓದಿದ್ದು ಬೆಳೆದಿದ್ದು ಎಲ್ಲ ಇಲ್ಲೇ. ಇದೇ ಶಾಲೆಯಲ್ಲಿ ಓದಿ ನಮ್ಮ ಮನೆಯವರು ಎಲ್ಲರೂ, ನಮ್ಮ ದೊಡ್ಡಕ್ಕನಿಂದ ಹಿಡಿದು ಚಿಕ್ಕ ತಂಗಿಯವರೆಗೂ ಇಲ್ಲಿ ಇದೇ ಶಾಲೆಯಲ್ಲಿ ಓದಿ ನಾವು ಇಲ್ಲೇ ಶಾಲೆಯಲ್ಲಿ ನಾವು ಕೆಲಸವನ್ನು ಮಾಡ್ತಿದ್ದೀವಿ ಸರ್.
ಇಡೀ ಕುಟುಂಬ ನಿಮ್ಮ ಇಲ್ಲೇ ಮಾಡಿ ಇದೇ ಶಾಲೆಯಲ್ಲಿ ಅಷ್ಟು ಕೊಡುಗೆ ನಿಮ್ಗೆ ಕೊಟ್ಟಿದೆ.
ಇಡೀ ಕುಟುಂಬ ಇಲ್ಲೇ ಓದಿ ಓದಿ ಸರ್, ಇದೇ ಶಾಲೆಯಲ್ಲಿ ಓದಿ ಸರ್. ಹೌದು ಸರ್.
ಮೇಡಮ್, ತಾವು ಯಾವ ಸಂದರ್ಭದಲ್ಲಿ ಇಲ್ಲಿ ಒಂದು ಶಿಕ್ಷಣನ ಆರಂಭಿಸಿದ್ರಿ?
ಸರ್, ನಾನು ಇಲ್ಲಿ ಶಿಕ್ಷಣ ಇದು ಮಾಡಿದಂದರೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಇಸ್ವಿಲಿ ಜಾಯ್ನ್ ಆದೆ. ಸಾವಿರದ ಎಂಬತ್ತ ಮೂರರಿಂದ ಇಲ್ಲಿಂದ ಪ್ರೌಢಶಾಲೆಗೆ ಓದಿದೆ ಸರ್. ಇಲ್ಲಿ ಮತ್ತು ನಾನು ಡ್ಯೂಟಿ ಜಾಯಿನ್ ಆಗಿದ್ದು ಎರಡು ಸಾವಿರದ ಆರು ನವಂಬರಿಗೆ ನಾನು ಇಲ್ಲಿ ಡ್ಯೂಟಿ ಜಾಯ್ನ್ ಆದೆ ಸರ್.
ಓಕೆ,
ಇದಕ್ಕಿಂತ ಮೊದಲು ನಾನು ಚೆನ್ನಗುಳಿ ಸ್ಕೂಲಲ್ಲಿ ಹತ್ತು ವರ್ಷ ಅಲ್ಲಿ ಸೇವೆ ಮಾಡಿದ್ದೀನಿ ಸರ್.
ಅಲ್ಲಿ ತಾವು ಇಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿ ಈಗ ಮುಂದುವರಿಸ್ತಾನೆ ಇದ್ದೀರಿ?
ಇಲ್ಲಿ ಒಟ್ಟು ಹತ್ತೊಂಬತ್ತು ವರ್ಷ ಸೇವೆ ಆಗಿದೆ. ಹೌದು, ಮುಂದುವರಿಸ್ತಾ ಇದ್ದೀನಿ ಸರ್.
ಮೇಡಮ್, ಈಗ ಶತಮಾನ ಸಂಭ್ರಮ, ಎಲ್ಲರೂ ಓಡಾಡ್ತಿದ್ರಿ, ನೀವು ಓಡಾಡ್ತಿದ್ರಿ, ಏನೋ ಒಂದು ಮಕ್ಕಳಿಗೆ ಬೇರೆ ಬೇರೆ ಪ್ರೋಗ್ರಾಮ್ಗಳನ್ನ ಕೊಡಬೇಕು, ಯಶಸ್ವಿ ಆಗಬೇಕು, ಯಾವ ರೀತಿ ಎಲ್ಲ ಶಿಕ್ಷಕರೆಲ್ಲ ಸೇರಿ ಕಾರ್ಯಕ್ರಮ ಆಗ್ತಾಯಿದೆ ಮೇಡಮ್?
ಹೌದು ಸರ್. ಪ್ರತಿಯೊಬ್ಬರು, ಒಬ್ಬರು ಅಂತಲ್ಲ, ಪ್ರತಿ ಎಚ್ ಎಮ್ನಿಂದ ಹಿಡಿದು ನಮ್ಮ ಬ ಶಿಕ್ಷಕ ಇದು ದೈಹಿಕ ಶಿಕ್ಷಕರಿಂದ ಹಿಡಿದು ಚಿತ್ರಕಲಾ ಶಿಕ್ಷಕರಿಂದ ಎಲ್ಲ ಸಹ ಶಿಕ್ಷಕರು ಎಲ್ಲವೂ, ಜೊತೆಗೆ ಮಕ್ಕಳು, ಜೊತೆಗೆ ಹಿರಿಯ ಎಲ್ಲ ಹಿರಿಯ ವಿದ್ಯಾರ್ಥಿಗಳು, ಹಳೆಯ ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಇದರ ಸಹಭಾಗಿತ್ವ ತಗೊಂಡು ಪ್ರತಿಯೊಬ್ಬರು ಎಲ್ಲ ವಿಷಯದಲ್ಲೂ ಮುಂದೆ ತಾ ಮುಂದು ತಾ ಮುಂದು ತಗೊಂಡು ಬಂದು ಎಲ್ಲರೂ ಕೆಲಸವನ್ನು ಮಾಡ್ತಿದ್ದಾರೆ ಸರ್.
ಹಾಂ
ಆಟೋಟೋ ಆಗಿರ್ಬೋದು, ಮ ಸಾಂಸ್ಕೃತಿಕ ಕಾರ್ಯಕ್ರಮವಾಗಿರ್ಬೋದು, ಮ ಚಿತ್ರಕಲೆ ಆಗಿರ್ಬೋದು, ಪ್ರತಿಯೊಂದು ವಿಷಯದಲ್ಲೂ ಎಲ್ಲರೂ ಎಲ್ಲರೂ ಕೈ ಜೋಡಿಸ್ತಾ ಇದ್ದಾರೆ ಸರ್.
ಮೇಡಮ್, ತಾವು ಇಲ್ಲಿ ಒಂದು ವಿದ್ಯಾರ್ಥಿಯಾಗಿದ್ದಾಗ ಇಲ್ಲಿ ವಾತಾವರಣಗಳಿಗೂ ಈಗಿನ ವಾತಾವರಣಗಳು ನೋಡೋದಾದರೆ ಎಷ್ಟು ಬದಲಾವಣೆ ಆಗಿದೆ?
ಅದೇ ಸರ್, ಅವಾಗಂದರೆ ನಾವು ಒಂದು ಮೂವತ್ತು ನಲ್ವತ್ತು ವರ್ಷದ ಹಿಂದೆ ಆವಾಗಂದರೆ ಈಗ ಸುಮಾರು ಕೊಠಡಿಗಳು ಇರಲಿಲ್ಲ ಸರ್. ಈಗೀಗ ಮುನ್ ಇಂಪ್ರೂವ್ ಆಗ್ತಾಯಿದೆ. ಆವಾಗ ನಾವು ಇದ್ದಾಗ ಎರಡು ಸಾವಿರ ಮಕ್ಕಳು ವಿದ್ಯಾರ್ಥಿಗಳಿದ್ದರು, ಎರಡು ಸಾವಿರದ ಮೇಲೆ ವಿದ್ಯಾರ್ಥಿಗಳಿದ್ದರು.
ಎರಡು ಸಾವಿರ ಹಾಂ
ಆವಾಗ ಪ್ರ ಪಕ್ಕದಲ್ಲಿ ಈಗ ಪ್ರೈವೇಟ್ ಶಾಲೆಗಳು ಅಷ್ಟು ಇರಲಿಲ್ಲ. ಈಗ ಪ್ರೈವೇಟ್ ಶಾಲೆ ಹೆಚ್ಚೆಚ್ಚಾದ ಕಾರಣ ಈಗ ಮಕ್ಕಳು ಆ ಕಡೆ ಈ ಕಡೆ ಆಗ್ತಾಯಿದೆ.
ಹಾಂ
ಆವಾಗ ಎರಡು ಸಾವಿರ ವಿದ್ಯಾರ್ಥಿಗಳಿದ್ದರು. ಆದರೂ ಕೂಡ ಇಡೀ ವಿರಾಜಪೇಟೆ ತಾಲೂಕಿನಲ್ಲಿ ನಮ್ಮ ಶಾಲೆಯಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಸರ್.
ಯಾಕೆ
ಹೆಚ್ಚು ವಿದ್ಯಾರ್ಥಿ ಓದ್ತಾ ಇರೋಂಥ ಶಾಲೆ ನಮ್ಮ ಶಾಲೆ
ಶಾಲೆ. ತಮ್ಮ ಅವಧಿಯಲ್ಲಿ ಯಾವ್ಯಾವ ಶಿಕ್ಷಕರು ನಿಮಗೆ ಖುಷಿ ಆಗ್ತಿದ್ರು, ಮತ್ತು ನಿಮ್ಮನ್ನು ಒಳ್ಳೆ ದಾರಿಗೆ ಸಾಗಿಸೋದ್ರಲ್ಲಿ ಪ್ರಮುಖರಾಗಿ?
ಸರ್. ಅಂದರೆ ಪ್ರತಿಯೊಬ್ಬ ವಿದ್ಯಾ ಶಿಕ್ಷಕರು ಕೂಡ ಒಂದೊಂದು ರೀತಿಯಲ್ಲಿ ಕರ್ಕೊಂಡು ಹೋಗಿದ್ದಾರೆ ಸರ್. ಒಬ್ಬರು ಹೀಗೆ ಒಬ್ಬರು ಅಂತಿಲ್ಲ, ಪ್ರತಿಯೊಬ್ಬರು. ಆದರೆ ಆವಾಗೆಲ್ಲ ನಮಗೆ ಹೊಡೆದು ಏಟು ಬುದ್ಧಿ ಕಲಿಸ್ತಾಯಿದ್ರು.
ಬುದ್ಧಿ ಕಲಿಸಿದ್ದಾರೆ.
ಈಗ ಹಾಗೆ ಹೊಡೆಯುವ ಇದಾಗಿಲ್ಲ. ಏಕೆಂದರೆ ಈಗ ಹೊಡೆದ್ರೆ ಮಕ್ ಪ್ಯಾರೆಂಟ್ಸ್ಗಳು ಬರ್ತಾರೆ, ಇದು ಮಾಡ್ತಾರೆ.
<laughs> ಬೇರೆ ಥರ ಅದು.
ಅದು ಹೊಡೆದು ಮಾಡುವಾಗಿಲ್ಲ. ನಾವು ಈಗ ಮಾತಿನಲ್ಲಿ ಅವ್ರನ್ನ ಮಕ್ಕಳನ್ನ ಇದು ಮಾಡಬೇಕಷ್ಟೇ.
ಹ್ಞೂ
ಯಾಕಂದರೆ ಈಗ ಮುಂದಿನ ದಿನ ಬರೆದು ಕೂಡ ನಾವು ಅವ್ರಿಗೆ ಮನೆ ಮನೆಗೆ ಹೋಗಿ ಏಕೆ ಬರಲಿಲ್ಲ ಏನು ಅಂತ ಹೇಳ್ಕೊಂಡು ನಾವು ಅವ್ರನ್ನ ಹೋಗಿ ಮನೆಗೆ ಹೋಗಿ ಕರೆದುಕೊಂಡು ಬರಬೇಕು.
ವಿಚಾರಣೆ ಮಾಡಬೇಕು. ಹಾಂ,
ಆದರೆ ಮೊದಲು ಆಗಿರಲಿಲ್ಲ, ಹೊಡೆದೇ ಬುದ್ಧಿ ಕಲಿಸ್ತಾಯಿದ್ರು. ಅದೇ ರೀತಿ ನಮ್ಮ ಪೋಷಕರು ಕೂಡ ಹೊಡೀಲಿ ಬಂದು ಮನೆಗೆ ಶಾಲೆಗೆ ಬಂದು ಹೊಡೆದು ಹೊಡೆಯೋ ರೀತಿಯಲ್ಲೇ ಶಿಕ್ಷಕರಿಗೆ ಹೇಳ್ತಾಯಿದ್ರು.
ಬುದ್ಧಿ ಕಲಿಸಿ. ಹಾಂ
ಆದರೆ ಈಗ ಹೊಡೆಯೋದಿಲ್ಲ. ಅದು ನಾವು ಮಕ್ಕಳನ್ನ ಅವ್ರ ಮಾತಿನಲ್ಲೇ ಅವ್ರನ್ನ ಇದು ಮಾಡಿ ಸಮಾಧಾನ ಮಾಡಿ ಪೋಷಕರ ಮನವೊಲಿಸಿ ಅವ್ರನ್ನೇ ಮಾಡ್ತಿದ್ವಿ. ಆದರೂ ಕೂಡ ನಮ್ಮ ಹೆಚ್ಚು ಸಂತೋಷ ವಿಷಯ ಅಂದರೆ ಇಡೀ ವಿರಾಜಪೇಟೆ ತಾಲೂಕಿನಲ್ಲಿ ನಮ್ಮ ಶಾಲೆಯಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ಓದ್ತಾ ಇರೋದು ತುಂಬ ಸಂತೋಷ ವಿಷಯ ಸರ್.
ಹಾಂ ಮೇಡಮ್, ಹಾಗೆ ಆ ಸಂದರ್ಭದಲ್ಲಿ ಈ ಒಂದು ಕ್ರೀಡೋತ್ಸವ, ಆಟ ಪಾಠ ಎಲ್ಲವಿದ್ವು ಮೇಡಮ್?
ಎಲ್ಲವೂ ಇತ್ತು ಸರ್, ಪ್ರತಿಯೊಬ್ಬರು ಇದ್ದರು. ನಾವು ಓದ್ತಾ ಓದ್ತಾ ಇದ್ದ ಶಾಲೆಯಲ್ಲಿ ನಾವು ಇದ್ದಾಗ ದೇವೆ ಮಾಸ್ಟರು ನಮಗೆ ಅವಾಗಲೂ ಸಹ ನಮಗೆ ದೈಹಿಕ ಶಿಕ್ಷಕರಾಗಿ ಇದ್ದರು. ಆವಾಗ ಆಟೋಟಗಳು ಎಲ್ಲವೂ ಇದ್ದವು, ಪ್ರತಿಯೊಂದು ಶಿಕ್ಷಣವೂ ಎಲ್ಲವೂ ಚೆನ್ನಾಗಿತ್ತು.
ಓಕೆ.
ಆದರೆ ಆವಾಗ ಒಂದು ಏಟಿತ್ತು, ಈಗ ಏಟಿಲ್ಲ. ಅದೊಂದು ಬಿಟ್ಟರೆ ಬಾಕಿ ಎಲ್ಲವೂ ಚೆನ್ನಾಗಿತ್ತು ಸರ್.
ಹಾಂ ಮೇಡಮ್, ಈಗ ನಿಮಗೆ ಶಾಲಾ ಶಿಕ್ಷಕರಾಗಿ ಒಂದು ನೆನಪಲ್ಲಿ ಉಳಿರ್ತಕ್ಕಂಥ ಯಾವ್ದಾದ್ರು ಒಂದು ಅಂಶ ನಿಮಗೆ ಜ್ಞಾನ ಆಗ್ತಾ ಇದೆಯಾ?
ಶಾಲೆ ಶಿಕ್ಷಕರಾಗಿ ನಾವು ನೆನಪಿನಲ್ಲಿ ಉಳಿಯುವಂತಂದರೆ ಅದೇ, ನಾವು ಈಗ ಪ್ರತಿ ನಾವು ಆವಾಗ ನಾವು ಆಟ ಆಡ್ತಿದ್ದ ರೀತಿ, ನಾವು ಸಣ್ಣದಲ್ಲಿರುವಾಗ ಆಟ ಆಡ್ತಿದ್ದ ರೀತಿ, ಪ್ರತಿಯೊಂದು ಕೊಠಡಿನ ಹೋದಾಗೂ ನಾವು ಈ ಕ್ಲಾಸ್ ತರಗತಿ ಕೂತ್ಕೊಂಡು ಓದ್ತಾ ಇದ್ದ ರೀತಿ, ಶಿಕ್ಷಕರು ಪಾಠ ಮಾಡ್ತಾ ನಾವು ಪಾಠ ಮಾಡುವಾಗ ನಮ್ಮ ಶಿಕ್ಷಕರು ನಮ್ಮ ನೆನಪಿಗೆ ಬರ್ತಿದ್ರು, ಅವರು ಹೀಗೆ ಮಾಡ್ತಿದ್ರು ಅಂತ. ನಾವು ಮಕ್ಳಿಗೆ ಬುದ್ಧಿ ಹೇಳುವಾಗ ನಮಗೆ ಇವರು ಈ ಥರ ಬುದ್ಧಿ ಹೇಳ್ತಿದ್ರು ಕೆಲವೊಂದು ರೀತಿ ನಮಗೆ ಗೊತ್ತಾಗ್ತದೆ ಸರ್.
ಓಕೆ. ಈಗ ಶತಮಾನ ಸಂಭ್ರಮ, ಎಲ್ಲರೂ ಕೂಡ ಖುಷಿ ಖುಷಿಯಲ್ಲಿ ಓಡಾಡ್ತಿದ್ರಿ, ಜೊತೆಗೆ ಜವಾಬ್ದಾರಿ ಜಾಸ್ತಿ.
ಹೌದು,
ಇನ್ನೇನು ಕೆಲವೇ ದಿನದಲ್ಲಿ ಕಾರ್ಯಕ್ರಮ, ಏನು ಹೇಳೋಕ್ಕೆ ಇಷ್ಟಪಡ್ತೀರ ಸಾರ್ವಜನಿಕರಿಗೆ, ಮಕ್ಕಳಿಗೆ?
ಇದು ತುಂಬ ಸಂತೋಷ ಸರ್. ಏಕೆಂದರೆ ಊರಿನವರ ಪ್ರತಿಯೊಬ್ಬರು ಏನು ಈ ಊರಿನಲ್ಲಿ ಏನು ನಡೀತಾ ಇದೆ, ಜಾತ್ರೆಯ ಏನು, ಈ ಶಾಲೆ ಅಷ್ಟೂ ಚೆನ್ನಾಗಿ ಫಳ ಫಳ ಅಂತ ಹೊಳಿತಾ ಇದೆ, ಮಧುವಣಗಿತ್ತಿ ಥರ ಸಿಂಗರಿಸಿಕೊಂಡಿದೆ, ಎಲ್ಲ ಲೈಟ್ ಡೆಕೋರೇಷನ್ ಎಲ್ಲ ಆಗಿ ಪ್ರತಿಯೊಂದು ಇದಕ್ಕೆ ತುಂಬ ಹೆಚ್ಚು ನಾವು ಹೇಳ್ಬೇಕಂತಂದರೆ ನಮ್ಮ ಶಾಲಾ ಮುಖ್ಯ ಶಿಕ್ಷಕರು ಅವರು ಹಠ ತೊಟ್ಟು ಏನಾದರೂ ಆಗಲಿ ಏನೇ ಆಗಲಿ ನಾವು ಮಾಡಿ ತೀರಲೇಬೇಕು.
ಹಾಂ
ಶತಮಾನ ನೂರ ಎಂಟು ವರ್ಷ ಆಯಿತು, ಮಾಡಿ ತೀರಲೇಬೇಕು ಅಂತ ತಿಳ್ಕೊಂಡು ನಮ್ಮ ನಮ್ಮ ಬ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಲಿ, ಹಿರಿಯ ವಿದ್ಯಾರ್ಥಿಗಳಾಗಲಿ, ಪ್ರತಿ ಮತ್ತು ಸಚ್ ನಮ್ಮ ಶಿಕ್ಷಕರಾಗಲಿ, ಸಾರ್ವಜನಿಕರಾಗಲಿ ಪ್ರತಿಯೊಬ್ಬರು ಸೇರಿ ಕೈ ಜೋಡಿಸಿ ನಾವು ಈ ಶಾ ಇದನ್ನು ಮುಂದುವರಿಸ್ತಾ ಇದ್ದೀವಿ ಸರ್.
ಓಕೆ ಮೇಡಮ್, ಈಗ ಕೊನೆಯದಾಗಿ ಕೊಡಗು ಧ್ವನಿ ಮೂಲಕ ಸಾರ್ವಜನಿಕರಿಗಾಗಲಿ, ನಿಮ್ಮ ಹಳೆಯ ಸ್ನೇಹಿತರಿಗಾಗಲಿ, ನಿಮ್ಮ ಸಹ ಶಿಕ್ಷಕರಿಗಾಗಲಿ, ವಿದ್ಯಾರ್ಥಿಗಳಿಗಾಗಲಿ ಏನಾದ್ರು ಕರೆ ಕೊಡೋಕ್ಕೆ ಇಷ್ಟಪಡ್ತೀರಾ?
ನಮ್ಮ ಶಾಲೆ ಶತಮಾನೋತ್ಸವಕ್ಕೆ ಈಗ ಆಗ್ತಾ ಇದೆ, ಎರಡನೇ ತಾರೀಕು ನಡೀತಾ ಇದೆ. ಪ್ರತಿಯೊಬ್ಬರು ಸಾರ್ವಜನಿಕರಾಗಿರಿ, ನಮ್ಮ ಸ್ನೇಹಿತರಾಗಿರಿ, ಬಂಧುಗಳಾಗಿರಿ, ಪ್ರತಿಯೊಬ್ಬರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಪ್ರತಿಯೊಬ್ಬರು ಬಂದು ನೀವು ಬನ್ನಿ, ನಾವು ಬರ್ತೇವೆ, ಎಲ್ಲರೂ ಸೇರಿ ಆನಂದಿಸೋಣ.
ವೀಕ್ಷಕರೇ, ನಮ್ಮ ಜಯಶ್ರೀ ಮೇಡಮ್ ಅವರು ಇಲ್ಲೇ ಉದ್ಯೋಗ ಮಾಡ್ತಾ ಮಕ್ಕಳನ್ನ ಒಳ್ಳೆ ದಾರಿಗೆ ಸಾಗಿಸ್ತಾ ಇದ್ದಾರೆ. ಈ ಶಾಲೆಯ ಶತಮಾನೋತ್ಸವ ಸಂಭ್ರಮದಲ್ಲಿ ಹಲವು ವಿಚಾರಗಳನ್ನು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದ.
ನಮಸ್ತೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.